Hi hello friend, welcome to my YouTube channel. ಎಲ್ಲ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನಿವತ್ತು ನಿಮಗೆ ಸೂಪರಾಗಿರುವಂಥ ಹೋಟೆಲ್ ಶೈಲಿನ ಫಿಶ್ ತವಾ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿ ಸೊಗಸಾಗಿರುತ್ತೆ, ಆರೋಗ್ಯಕರವಾದ ಫಿಶ್ನ ತಿನ್ನಿ, ನೆನಪಿನ ಶಕ್ತಿ ಹೆಚ್ಚುತ್ತೆ ಸ್ನೇಹಿತರೆ. ತುಂಬಾ ಹೆಲ್ತ್ಗೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ವಿಟಮಿನ್ ಜಾಸ್ತಿ ಹೆಚ್ಚುತ್ತೆ, ಆರೋಗ್ಯಕರವಾದ ಮಕ್ಕಳಿಗೆ ಬುದ್ಧಿ ಹೆಚ್ಚುತ್ತೆ, ಎಲ್ಲ ಉಪಯೋಗ ಆಗಿರುವಂಥ ಈ ಮೀನನ್ನ ಸೇವನೆ ಮಾಡಬೇಕು, ತುಂಬಾ ಒಳ್ಳೆಯದು. ಈ ರೀತಿ ರೆಸಿಪಿನ ಮಾಡಿ ನೋಡಿ, ಒಂದು ಸಲ ಮಾಡಿ ನೋಡಿ. ನೋಡಿ ಸ್ನೇಹಿತರೆ, ನಾನು ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಇಷ್ಟು ಐಟಮ್ ಇದ್ದರೆ ಸಾಕು ಸ್ನೇಹಿತರೆ, ಸಖತ್ತಾಗಿರುವಂಥ ಫಿಶ್ ತವಾ ಫ್ರೈ ಮಾಡ್ಬೋದು ಸ್ನೇಹಿತರೆ. ಈ ಮನೆಯಲ್ಲಿ ಇರುವಂಥ ಎಲ್ಲ ಐಟಮ್ನ ಬಳಸಿ ಈ ರೀತಿ ಒಂದ್ಸಲ ರೆಸಿಪಿನ ಮನೇಲಿ ಮಾಡಿ ನೋಡಿ ಸ್ನೇಹಿತರೆ. ನಾನು ಫಿಶ್ನ ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ವಾಶ್ ಮಾಡಿಟ್ಟಿದ್ದೀನಿ ನೋಡಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಲೋಟ ಬಟ್ಲು ಕಾರ್ನ್ಫ್ಲವರ್, ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಲೆಮನ್, ಸ್ವಲ್ಪ ಸಾಲ್ಟು, ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಇಷ್ಟಿದ್ರೆ ಸಾಕು ಸ್ನೇಹಿತರೆ. ಸಖತ್ತಾಗಿ ಮನೇಲೇ ಈ ರೀತಿ ಒಂದ್ಸಲ ಮಾಡಿಕೊಡಿ ನೋಡಿ. ನಾನು ಫಿಶ್ ಯಾವ ರೀತಿ ತೊಳ್ಕೊಂಡು ನೀಟಾಗಿ ಅರಿಶಿನ ಹಾಕಿ ತೊಳೆದಿಟ್ಕೊಂಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸಲ ನೀವು ರೆಸಿಪಿನ ಮನೆ ತಪ್ಪದೆ ಮಾಡಿ ನೋಡಿ ಸ್ನೇಹಿತರೆ. ಹೇಗೆ ಮಾಡಿದ್ರಿ ಅಂತ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಅಕ್ಕ ಒಳ್ಳೊಳ್ಳೆ ವೀಡಿಯೋಗಳಾಗ್ತಾ ಇರ್ತೀನಿ ನೋಡಿ, ಸ್ವಲ್ಪ ಸಪೋರ್ಟ್ ಮಾಡಿ. ನಾನಿವಾಗ ನೋಡಿ ಒಂದು ಚಿಕ್ಕ ಬಾಟ್ಲಲ್ಲಿ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಪೆಪ್ಪರ್ ಪುಡಿ, ಸ್ವಲ್ಪ ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ, ಕರಿಬೇವಿನ ಸೊಪ್ಪು ಕ್ಲೀನಾಗಿ ಕಲಿಸ್ಕೋಬೇಕು ಸ್ನೇಹಿತರೆ. ನೋಡಿ ಈ ರೀತಿ ನೀಟಾಗಿ ಕಲಸಿಟ್ಕೊಂಡಿದ್ದೀನಿ ನೋಡಿ. ಒಂದೇ ಒಂದು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ತುಂಬಾ ಗಟ್ಟಿ ಆಯಿತು, ಅದರಿಂದ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿ. ಜಾಸ್ತಿ ನೀರು ಸೇರಿಸಿದ್ರೆ ನೀರು ನಂಗೆ ಬರುತ್ತೆ, ಅದರಿಂದ ನಾನು ಸ್ವಲ್ಪ ತುಂಬಾ ತೆಳುವಾಗ್ಬಿಡುತ್ತೆ ಅಂದ್ಬಿಟ್ಟು ಮೀಡಿಯಮಲ್ಲಿ ಕಲಸಿಟ್ಕೊಂಡು ಈ ರೀತಿ ಎರಡು ಕಡೆಯೂ ಫಿಶ್ಗೆ ಸೇರಿಸ್ತಾ ಇದ್ದೀನಿ ಮಸಾಲೆನ. ನೋಡಿ ಎಲ್ಲ ಫಿಶ್ಗೂ ಈ ರೀತಿ ಮಸಾಲೆನ ಸೇರಿಸಿ ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಎಲ್ಲ ಮೆಲ್ಟ್ ಆಗಿರುತ್ತೆ, ಟೇಸ್ಟು ಮತ್ತಷ್ಟು ಚೆನ್ನಾಗಿರುತ್ತೆ. ನಾವು ಹಾಗೆ ಹಾಕ್ಬಿಟ್ರೆ ಎಲ್ಲ ನೆಂದಿರಲ್ಲ, ಫಿಶ್ಗೆ ಉಪ್ಪು ಖಾರ ಎಲ್ಲ ಇಳ್ದಿರಲ್ಲ. ಅದರಿಂದ ಸ್ವಲ್ಪ ಹೊತ್ತು ಫಿಶ್ ಫ್ರಿಜ್ಜಲ್ಲಿ ಇಡಿ, ಅದಾದಮೇಲೆ ಮಾಡಿ, ತುಂಬ ಟೇಸ್ಟಿಯಾಗಿ ಸೊಗಸಾಗಿರುತ್ತೆ ಸ್ನೇಹಿತರೆ.
ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ಫಿಶ್ ಅಂದರೆ? ಮಕ್ಕಳಿಗೆಲ್ಲ ಇಷ್ಟಪಟ್ಟು ತಿಂತಾರೆ. ಮುಳ್ಳಿರುತ್ತೆ, ಹುಷಾರಾಗಿ ನೋಡ್ಕೊ ತಿನ್ನಬೇಕಷ್ಟೇ ಸ್ನೇಹಿತರೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ಒಂದ್ಸಲ ಮಾಡಿ ನೋಡಿ, ಕಮೆಂಟ್ಸ್ ಮಾಡಿ ನನ್ನ ಚಾನಲ್ಗೆ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಸ್ನೇಹಿತರೆ. ಸಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ ಮಾಡಿ. ನಾನೀಗ ತವಾ ತೊಗೊಂಡಿದ್ದೀನಿ, ತವಾಗೆ ಆಯಲ್ನ ಸೇರಿಸ್ತಾ ಇದ್ದೀನಿ. ಇವಾಗ ಫಿಶ್ನ ಸೇರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಆಯೆಲ್ಲ ಜಾಸ್ತಿನೇ ಹಾಕಬೇಕು, ಚೆನ್ನಾಗಿ ಫಿಶ್ ಬೇಯಬೇಕಾದ್ರಿಂದ. ಕಡಿಮೆ ಉರಿಲೇ ಬೇಯಿಸಿ ನಿಧಾನವಾಗಿ ಚೆನ್ನಾಗಿ ಬೇಯಬೇಕು. ಅದರಿಂದ ಕಡಿಮೆ ಉರಿಲೇ ಬೇಯಿಸ್ತಾ ಇದ್ದೀನಿ. ಆಯಲಲ್ಲೇ ಚೆನ್ನಾಗಿ ಬೇಯಬೇಕು ಸ್ನೇಹಿತರೆ. ನೀವು ಈ ರೀತಿ ರೆಸಿಪಿನ ಮನೇಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಸೊಗಸಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಫಿಶ್ ಅಂದರೆ. ನಾನು ಯಾವ ರೀತಿ ಮಾಡಿದೆ ನಮ್ಮ ಮನೇಲಿ ಅಂತ ನಿಮಗೆ ತೋರಿಸಿದ್ದೀನಿ. ಇದೇ ರೀತಿ ನೀವು ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ. ಹೇಗೆ ಮಾಡಿದ್ರೆ ಅಂತ ನನ್ನ ಚಾನಲ್ಗೆ ಕಮೆಂಟ್ಸ್ ಮಾಡಿ. ಸ್ವಲ್ಪ ಕಡಿಮೆ ಉರಿಲಿ ನಿಧಾನಕ್ಕೆ ಬೇಯಿಸಿ, ಚೆನ್ನಾಗಿ ಬೇಯಬೇಕು ಅದು. ಅದರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಇರಬೇಕು, ಟೇಸ್ಟು ಸಖತ್ತಾಗಿರುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ತವಾ ಫ್ರೈ ರೆಡಿಯಾಗಿದೆ. ಫಿಶ್ ತವಾ ಫ್ರೈ ಯಾವ ರೀತಿ ರೆಡಿಯಾಗಿದೆ ನೋಡಿ. ತುಂಬಾ ಟೇಸ್ಟಿಯಾಗಿ ಸೊಗಸಾಗಿರುತ್ತೆ, ರುಚಿಯಾಗಿ, ಅದ್ಭುತ ರುಚಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು ಮಾಡಿದ್ದಕ್ಕೆ. ನೀವು ಇದೇ ರೀತಿ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಆರೋಗ್ಯಕರವಾದ ಫಿಶ್ನ ಯಾವ ರೀತಿ ಮಾಡಿದೆ ಅಂತ ನಿಮಗೆ ತೋರಿಸಿದ್ದೀನಿ. ಇಷ್ಟು ಐಟಮ್ ಬಳಸಿದ್ರೆ ಸಾಕು, ಎಷ್ಟು ಚೆನ್ನಾಗಿರುತ್ತೆ, ಬಾಯಲ್ಲಿ ನೀರು ಬರಿಸುವಂಥ ಫಿಶ್ ತವಾ ಫ್ರೈ ರೆಡಿ. ಒಂದ್ಸಲ ಈ ರೀತಿ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ, ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಇಲ್ಲಿ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.